ಮಹಾರಾಜರೇ, ಆ ಪರಮಾತ್ಮನ ಪೂಜೆಯನ್ನು ಮಾಡುವಾಗ ಮೊದಲು ಕುತ್ತಿಗೆಯ ಕುಂಭವನ್ನು ಮುಂಭಾಗದಲ್ಲಿ ಇಟ್ಟು ಪ್ರತಿಮೆಯನ್ನು ಹೂಡಬೇಕು. ಬಲಭಾಗದಲ್ಲಿ ಕುದುರೆಯ ಹಲ್ಲೆಯನ್ನು ಇಟ್ಟು ಕೆಳಭಾಗದಲ್ಲಿ ವಿಘ್ನೇಶ್ವರನ ಪ್ರತಿಮೆಯನ್ನು ನಿಲ್ಲಿಸಿ ಬಲಭಾಗದಲ್ಲಿ ಬೂದಗುಂಬಳಕಾಯಿಯನ್ನು ಇಟ್ಟು ತೈಲದಿಂದ ಅಭಿಷೇಕವನ್ನು ಮಾಡಬೇಕು. ಆಮೇಲೆ ದಾನ ಧರ್ಮಗಳನ್ನು ಕೊಟ್ಟು ಈ ಕ್ರಮಗಳನ್ನು ಕಳೆದುಕೊಂಡರೆ ನಿಮಗೆ ಕೊಟ್ಟಂತಹ ಕಷ್ಟದಲ್ಲಿ ಎಲ್ಲಷ್ಟಾದರೂ ಕಡಿಮೆ ಮಾಡಬಲ್ಲನು ಮಹಾರಾಜರೇ.
ಪಂಡಿತರೇ, ಸಾಕನಿದ್ದು ಮಾತಾಡೋದು ಮುಂದೆ ಹೇಳ್ತಾರೆ ಕೇಳಿರಿ.
ಹೇಳಿಲ್ಲ ಮಹಾರಾಜ.
ನಾನು ಮಾತ್ರ ಶನಿವಾರ ಪೂಜೆ ಮಾಡುವುದಿಲ್ಲ.
ನಾನು ಮಾತ್ರ ಶನಿವಾರ ಪೂಜೆ ಮಾಡುವುದಿಲ್ಲ.
ಪಂಡಿತರೇ, ರಾಜನ ಪೂಜಾ ವಿಧಾನವನ್ನು ಹೇಳ್ತೀರಲ್ಲ, ಆ ರೀತಿಯಲ್ಲಿ ಪ್ರತಿ ಮೇಲೆ ಕುಂಬ ಇಡಬೇಕು, ಕುದುರೆ ಹಲ್ಲೆ ಇಡಬೇಕು, ನಂತರ ಅಭಿಷೇಕವನ್ನು ಮಾಡಬೇಕು ಹಾಗೂ ಆ ದಾನ ಧರ್ಮವನ್ನು ಕೊಟ್ಟು ಈ ಕ್ರಮವನ್ನು ಕಳೆದುಕೊಂಡರೆ ಅವನು ಕೊಟ್ಟಂತ ಕಷ್ಟದಲ್ಲಿ ಎಳ್ಳಷ್ಟಾದ್ರೂ ತಪ್ಪಿದ ಒಂದು ಹೇಳ್ತಾ ಇದ್ದೀರಲ್ಲ, ಆ ಶನಿ ಪರಮಾತ್ಮ ತಾಯಿ ತಂದೆ ಎಂದು ಆಗತ್ತಾಗದು. ನಾನು ಮಾತ್ರ ಶನಿರಾಜನ ಪೂಜೆಯನ್ನ ಮಾಡುವುದಿಲ್ಲ. ನನ್ನ ಹಣೆಯಲ್ಲಿ ಬರದ ಬರವನ್ನು ಯಾರಿಂದಲೂ ಕೂಡ ತಪ್ಪಿಸಲು ಸಾಧ್ಯವಿಲ್ಲ. ಅವರು ಎಷ್ಟು ಕಾಡಿದರೂ ನಾನು ನೋಡಿಕೊಳ್ಳುತ್ತೇನೆ. ಆದರೆ ನಿಮ್ಮಂತ ಪೊಳ್ಳು ಮಾನವರ ಮಾತಿಗೆ ನನ್ನ ಮನಸ್ಸು ಒಪ್ಪುವುದಿಲ್ಲ ಪಂಡಿತರೇ. ಆಗದ್ದಾಗದು, ನಾನು ಮಾತ್ರ ಶನಿರಾಜನ ಪೂಜೆಯನ್ನೇ ಮಾಡುವುದಿಲ್ಲ.
ಮಹಾರಾಜರೇ, ನಾವು ಹೇಳುವ ಪದ್ಧತಿಯನ್ನ ಹೇಳಿ ಮುಗಿಸಿದ್ದೇನೆ. ಇನ್ನು ಮುಂದೆ ನಿಮಗೆ ಬಿಟ್ಟ ವಿಚಾರ.